Hi ma'am, good morning.
Hello, very good morning.
Wow, ಏನು ಸ್ಯಾರಿ ಇದು?
So ಇದು ಬಂದು first copy of Mysore crepe silk saree ತರ ರೆಗ್ಯುಲರ್ ಹ್ಯಾಂಡ್ ವಾಶ್ ಮಾಡುವಂತಹ ಒಂದು ಸ್ಯಾರಿ.
ಓಕೆ,
ತುಂಬಾ ಜನದ ರಿಕ್ವೆಸ್ಟ್ ಮೇರೆಗೆ ತರಿಸಿರುವಂಥದ್ದು.
ಹೌದು, ಮೊದಲು ಪ್ಲೈನಲ್ಲಿ ತರಿಸಿದ್ವಿ,
ಹಾಗೆ ಹೌದು, ಈಗ ಈ ರೀತಿ ಇದ್ರಲ್ಲಿ ತರಿಸಿದೀವಿ.
ಫುಲ್ ಮ್ಯಾಂಗೋ.
ತುಂಬಾ ಚೆನ್ನಾಗಿದೆ. ಲಾಸ್ಟ್ ಟೈಮ್ ನಮ್ಮ ಸ್ನೇಹ ಈ ಕಲರ್ ವೇರ್ ಮಾಡಿದ್ರು, ಆಯ್ತಾ?
<laughs> ಹೌದು, ಇದರಲ್ಲಿ ಪ್ಲೈನ್.
ಪರ್ಟಿಕ್ಯುಲರ್ಲಿ ಇದೇ ಕಲರ್ ವೇರ್ ಮಾಡಿದ್ರು, ಸಖತ್ತಾಗಿ ಸೇಲ್ ಆಯ್ತು.
ಹೌದು ಮ್ಯಾಮ್.
ಹಾಗೆ ಈ ಸ್ಯಾರಿ ತುಂಬಾ ಸ್ಲಿಮ್ ಫಿಟ್ ಕಾಣಿಸ್ತೀರಾ, ಹ್ಯಾಂಡ್ ವಾಶ್ ಮಾಡ್ಬೋದು, ಪಟ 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 ಅಂತ ಒಗಿಬೋದು, ಏನು ಪ್ರಾಬ್ಲಮ್ ಇಲ್ಲ.
ಓಕೆ, ಹೌದು, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇದೆಲ್ಲ ಪ್ರಿಂಟ ಏನು ಮ್ಯಾಮ್? ಇದೆಲ್ಲ ಜರಿ
ನೋಡಿ ನೋಡೋಣ ಏನ್ ಅನ್ಸ್ತಾ ಇದೆ ಕ್ಯಾಮ್ರಾದಲ್ಲಿ, ಹೆಂಗ್ ಕಾಣಿಸ್ತಿದೆ
ಕ್ಯಾಮ್ರಾದಲ್ಲಿ ಪ್ರಿಂಟ್ ಥರ ಕಾಣಿಸ್ತಾ ಇದೆ.
ಈಗ?
ವಾ, ವೀವಿಂಗಾ?
ಹೌದು, ವೀವಿಂಗ್ ಅದೇನೆ.
ವಾ, ತುಂಬ ಚೆನ್ನಾಗಿದೆ.
ಸೊ ಇದೆಲ್ಲ ಬಂದು ಕಂಪ್ಲೀಟ್ಲಿ ವೀವಿಂಗ್ ಆಗಿರುತ್ತೆ, ಜರಿ ಪ್ರಿಂಟ್ ಅಲ್ಲ.
ಓಕೆ ಓಕೆ ಓಕೆ, ವೀವಿಂಗು.
ಇದೆಲ್ಲ ಪವರ್ ಲೂಮ್ದು, ಆಯ್ತಾ? ಸೊ ಇದೆಲ್ಲ ಸಿಲ್ಕ್ ತರ ಬರುತ್ತೆ, but not silk.
ಓಕೆ, ಹ್ಞೂ,
Regular hand wash, super ಆಗಿ ವರ್ಕ್ ಆಗುತ್ತೆ.
ತುಂಬಾ ಚೆನ್ನಾಗಿದೆ. ಹೌದು.
ಹೌದು ನೋಡಿ, ತುಂಬಾ ಚೆನ್ನಾಗಿದೆ.
ವಾವ್, ಫುಲ್ ಮ್ಯಾಂಗೋ ಇದೆ over all sari.
Full all over the saree mango ಇದೆ. ksic ತರ ಪ್ಯಾಟರ್ನ್, ಬಟ್ ksic ಅಲ್ಲ, ಕ್ರೇಪು ಅಲ್ಲ, ಆಯ್ತಾ?
ಹೌದೌದು ಹೌದು. ಕೇಸ್.
ಇದು ಕ್ರೇಪ್ ಕೂಡ ಅಲ್ಲ.
ಓಕೆ ಓಕೆ,
ಹಾಗೆ ಇದು ರೆಗ್ಯುಲರ್ ಬೇಸಿಸ್ಗೆ ಬೆಸ್ಟ್ ಸ್ಯಾರಿ. ಟೀಚರ್ಸ್ ಇದ್ದಾರೆ ಅಂದ್ರೆ ಆರಾಮ್ಸೆ ವೇರ್ ಮಾಡ್ಬೋದು, ಹ್ಯಾಂಡ್ ವಾಶ್ ಮಾಡ್ಬೋದು.
ಹ್ಞೂ,
ಹಾಗಾಗಿ ಬೆಸ್ಟ್ ಅಲ್ಲಿ ಬೆಸ್ಟ್ ಸ್ಯಾರಿ ಅಂತ ನಾನು ರೆಕಮೆಂಡ್ ಮಾಡ್ತೀನಿ.
ಓಕೆ, ಹ್ಞೂ.
ಪ್ಲೀಟ್ಸ್ ಹಿಡಿದು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕೂರುತ್ತೆ ಅಂದ್ರೆ
ವಾವ್, ಸಖತ್ತಾಗಿದೆ.
ನೋಡಿ.
ಆ ಮ್ಯಾಂಗೋ ಬಾರ್ಡರ್ ಎಷ್ಟು ಚೆನ್ನಾಗಿದೆ ಅಲ್ಲ.
ಬಾರ್ಡರ್ ಏನಿದೆ ಇದು ತುಂಬಾ ಹೈಲೈಟ್ ಆಗಿ ಕಾಣಿಸ್ತಿದೆ.
ಹೌದು,
ಉಟ್ಕೊಂಡ್ರೆ ನಿಜವಾಗ್ಲೂ ಲಕ್ಷ್ಮಿ ತರ ಕಾಣಿಸ್ತಿದೆ.
ಪ್ಯೂರ್ ಥರನೇ. ಹೌದೌದು.
ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಾವು ಅಮ್ಮಂಗೆ ಅದೇ ಹೇಳ್ತಾ, ಅಮ್ಮ ಇದು ಚೆನ್ನಾಗಿತ್ತು ನೋಡ್ರಮ್ಮ, ಕಡಿಮೆ ಬಡ್ಜೆಟ್ ಅಲ್ಲಿ ಅಂತ.
ಹ್ಞೂ,
ಇವತ್ತು ಸುನಿ ಕಾಲೇಜಿಂದ ಒಬ್ರು ಕೊಲೀಗ್ ಬಂದಿದ್ರು, ಅವ್ರು ಅದೇ ಹೇಳ್ತಿದ್ರು, ಮೇಡಮ್ ಈ ಥರ ಬಡ್ಜೆಟ್ ಫ್ರೆಂಡ್ಲಿ ರೇಂಜಲ್ಲೇ ತರಿಸಿ ಅಂತ.
ಹೌದು
ನೋಡಿ ಪ್ಲೀಟ್ಸು ಅಷ್ಟೇ ಎಷ್ಟು ಚೆನ್ನಾಗಿ ಕೂತಿದೆ.
ಹೌದು, ತುಂಬಾ.
ಪ್ರತಿ ಒಂದು ಸ್ಯಾರಿ ಕೂಡ ಚೆಕ್ ಮಾಡಿನೇ ಕಳಿಸೋದು, ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಂ, ಕಾಂಬಿನೇಷನ್ಸ್ ಬಗ್ಗೆ ಹೇಳೋದಾದರೆ ಇಲ್ಲಿ ನೋಡಿ, ಮೇಥಿ yellow, Rama green, dark bottle green, ಇದು ಬಂದು ವೈನ್ ಕಲರ್ ನಾನು ವೇರ್ ಮಾಡಿರೋವಂಥದ್ದು ರೆಡ್.
ಓಕೆ, bottle ನೀವು ವೇರ್ ಮಾಡಿರೋಂಥ
ಹಾಗೆ ಇದು ನೋಡಿ purple, navy blue, royal blue, ಆಯಿತಾ?
purple. Wow, navy blue, royal blue.
ಸೊ ಇದಿಷ್ಟು ಕಲರ್ಸ್ ಇದೆ, ಒಂದೊಂದೊಂದೊಂದು ಓಪನ್ ಮಾಡೋಣ. ಇದು ನೋಡಿ ಚೆನ್ನಾಗಿದೆ.
Wow, bottle green ಸಖತ್ತಾಗಿದೆ.
ಬಾಟಲ್ ಗ್ರೀನ್ ಅಂತೂ ಹೈಲೈಟ್ ಆಗಿ ಪಾಪಪ್ ಆಗಿ ಬರ್ತಿದೆ. ಇದು ನೋಡಿ
Wow, Rama green, Rama.
ತುಂಬಾ ಚೆನ್ನಾಗಿದೆ.
Wow, red.
ಹೇಗಿದೆ ರೆಡ್. ಇದು ಸ್ನೇಹ ವೇರ್ ಮಾಡಿದ colour.
Wow, purple.
next Beautiful ಆಗಿರುವಂತಹ ಪರ್ಪಲ್ ಕಲರ್, ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹಾಗೆ ಇದು ಬ್ಲೌಸ್ ತೋರಿಸ್ತೀನಿ ಆಯ್ತಾ?
Okay,
blouse ನೋಡಿ ಸೇಮ್ ಬರುತ್ತೆ, ರನ್ನಿಂಗ್ ಬ್ಲೌಸ್ ಬರುತ್ತೆ, ಏನು ಡಿಫ್ರೆನ್ಸ್ ಇರೋದಿಲ್ಲ.
ರನ್ನಿಂಗ್ಗೆ. ಓಕೆ,
ರನ್ನಿಂಗ್ ಅಲ್ಲೇ ಬ್ಲೌಸ್ ಬರುತ್ತೆ. ನೀವು ಬೇಕಂದ್ರೆ ಇದ್ರದ್ದೇ ಹಾಕೋಬಹುದು, ಆರ್ ಎಲ್ಸ್ ಬೇರೆದ್ರ ಜೊತೆ ಪೇರಪ್ ಮಾಡಬಹುದು.
ಕಾಂಟ್ರಾಸ್ಟ್. ಓಕೆ,
ನೋಡಿ ಲುಕ್ ಹೀಗೆ ಬರುತ್ತೆ.
Wow.
Next beautiful ಆಗಿರುವಂತಹ ರಾಯಲ್ ಬ್ಲೂ, ತುಂಬಾ ರಿಚ್ ಅಂಡ್ ರಾಯಲ್ ಆಗಿ ಕಾಣಿಸುತ್ತೆ. ಇದೆಲ್ಲ ರೆಗ್ಯುಲರ್ ಹ್ಯಾಂಡ್ ವಾಶ್ ಮಾಡ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಬ್ಯೂಟಿಫುಲ್ ಆಗಿರುವಂತಹ ನೇವಿ ಬ್ಲೂ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ.
Navy blue.
ಪ್ರತಿಯೊಂದು ಸ್ಯಾರಿ ಕೂಡ ಹೇಳ್ ಮಾಡಿಸ್ದಂಗಿದೆ.
ಹೌದು.
ಇದನ್ನ ನೀವು ರೆಗ್ಯುಲರ್ ಹ್ಯಾಂಡ್ ವಾಶ್ ಮಾಡ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಟೀಚರ್ಸ್ ಇದ್ದೀರಾ, ಲೆಕ್ಚರ್ಸ್ ಇದ್ದೀರಾ ಅನ್ನೋರಿಗೆ ಬೆಸ್ಟ್ ಅಲ್ಲಿ ಬೆಸ್ಟ್ ಸ್ಯಾರಿ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Price rate ₹999, free shipping ಇರುತ್ತೆ. ಶಾಪ್ ವಿಸಿಟ್ ಮಾಡೋರಿಗೆ ₹950 ಇರುತ್ತೆ, ಆಯ್ತಾ? Thank you.
Thank you, ma'am.